Hi friends, welcome back to our ಚಾನಲ್ನ. ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಡೈಲಿ ಕೂಡ ಇನ್ಮೇಲೆ ಫ್ರೆಶ್ ವ್ಲಾಗ್ಸು, ಅವತ್ತಿಂದ ಅವತ್ತೇ ವೀಡಿಯೋಸು, ಇಲ್ಲ ಅಂತ ಹೇಳಿದರೆ ಒಂದು ದಿನ ಆದಮೇಲೆ ಗ್ಯಾಪ್ ಕೊಟ್ಟು ವೀಡಿಯೋಸ್ನ ಬಿಡ್ತಾ ಹೋಗ್ತೀನಿ. ಯಾಕಂದರೆ ಅವಾಗಿಂದ ಆವಾಗಲೇ ಬಿಡ್ತಾ ಹೋದರೆ ನಿಮಗೂ ಕೂಡ ನೋಡೋದಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಸೊ ಇವ್ರು ಏನು ಮಾಡ್ತಿದ್ದಾರೆ ಮನೆಯಲ್ಲಿ, ಏನೇನು ಎಲ್ಲ ಅವತ್ತಿನ ದಿನ ನಡೆಯುತ್ತೆ ಅನ್ನೋದು ಕೆಲವೊಬ್ಬರಿಗೆ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ. ಹಾಗಾಗಿ ಇವತ್ತು ಬೆಳಗ್ಗೆನೇ ನಾವು ಬೇಗನೆ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮುಗಿಸ್ಕೊಂಡು ಮಕ್ಳಿಗೆ ಟಿಫನ್ ಮಾಡಿಸಿ ಅವ್ರನ್ನ ಕರ್ಕೊಂಡು ಈಗ ಸ್ಕೂಲ್ ಕಡೆ ಹೋಗ್ತಾ ಇದ್ದೀವಿ. ಇವ್ರನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಇಲ್ಲಿಂದ ನಾವು ಸ್ವಲ್ಪ ಹೊರಗಡೆ ಹೋಗಬೇಕು. ಎಲ್ಲಿಗೆ ಏನು ಅಂತ ಹೇಳಿ ಹೇಳ್ತೀನಿ. ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಆಲ್ಮೋಸ್ಟ್ ಒಂದು 2-3 ತಿಂಗಳಿಂದನೂ ಕೂಡ, 2-3 ತಿಂಗಳಾಕೆ ಒಂದು 5-6 ತಿಂಗಳಿಂದನೂ ಕೂಡ ತುಂಬ ಅಂದರೆ ಹೋಗಬೇಕು ಹೋಗಬೇಕು ಅನ್ನೋದಿತ್ತು. ಬಟ್ ಇವಾಗ ಟೈಮ್ ಅನ್ನೋದು ಕೂಡ ಬಂತು. ಹೇಳ್ತೀವಲ್ವ, ನಾವು ಏನು ಅಂದ್ಕೊಂಡ್ರು ಕೂಡ ಇದು ಆಗಬೇಕಪ್ಪ, ಇವತ್ತೇ ಆಗಬೇಕು ಅಂತಂದರೆ ಆಗೋದಿಲ್ಲ. ಅದು ಯಾವಾಗ ಟೈಮ್ ಅನ್ನೋದು ಬರುತ್ತೋ ಆ ಟೈಮಲ್ಲಿ ಆಗುತ್ತೆ ಅನ್ನೋದಕ್ಕೆ ಇದು ಒಂದು ಜಸ್ಟ್ ಒಂದು ಚಿಕ್ಕ ಉದಾಹರಣೆ ಅಷ್ಟೇ. ಇವಾಗ ಫಸ್ಟು ನಾವು ಸ್ಕೂಲ್ ಹತ್ರ ಕರ್ಕೊಂಬಂದ್ವಿ. ಮಕ್ಕಳು ಒಳಗಡೆ ಕೂತಿರ್ತಾರೆ, ಅಂದರೆ ಹೊರಗಡೆ ಎಲ್ಲ ಅಡ್ಡಾಡೋದಕ್ಕೆ ಬಿಡಲ್ಲ ಇಲ್ಲಿ. ಯಾಕಂದರೆ ರೋಡ್ ಸೈಡ್ ಇರೋದ್ರಿಂದ ಮಕ್ಕಳು ಮತ್ತು ರೋಡಲ್ಲೆಲ್ಲ ಹೋಗ್ಬಿಡ್ತಾರೆ ಅಂತ ಹೇಳಿ ಒಳಗಡೆನೇ ಕೂರಿಸಿರ್ತಾರೆ. ಇವಾಗ ಅವರಿಬ್ಬರನ್ನೂ ಕರ್ಕೊಂಡು ಒಳಗಡೆ ಕರ್ಕೊಂಡು ಹೋಗಿ ಅವ್ರನ್ನ ಬಿಟ್ಬಿಟ್ಟು ಆಮೇಲೆ ನಾವು ಹೋಗ್ತೀವಿ. ಮಕ್ಕಳು ಒಳಗಡೆ 2 ರೂಮ್ ಇದ್ದಾವು. LKG UKG room ಕೆಳಗಡೆನೇ ಇರೋದು, ಆಫೀಸ್ ರೂಮ್ ಪಕ್ಕದಲ್ಲೇ. ಅಲ್ಲಿ ಕೂತ್ಕೊಂಡು ವೇಟ್ ಮಾಡ್ತಾ ಇರ್ತಾರೆ. ಆ ಟೀಚರ್ಸ್ ಬಂದಮೇಲೆ ಕ್ಲಾಸ್ ರೂಮಿಗೆ ಹೋಗಿ ಅವ್ರ ಬ್ಯಾಗೆಲ್ಲ ಇಟ್ಬಿಟ್ಟು ಬಂದು ಪ್ರೇಯರ್ ಹಾಲಿಗೆ ಹೋಗ್ಬಿಟ್ಟು ಪ್ರೇಯರ್ನ ಮಾಡ್ತಾರೆ. ಇವಾಗ ಭ್ರಮರ ನೋಡಿ ಎಷ್ಟು ಫಾಸ್ಟಾಗಿ ಅವಳ ರೂಮಿಗೆ ಹೋಗ್ತಾ ಇದ್ದಾಳೆ ಅಂದರೆ, ಅಜಯ್ದು ಕೂಡ ಇದೇ ರೂಮಲ್ಲಿ UKG ಅವನು ಓದಿದ್ದು. LKG ಅವನು ಓದಿಲ್ಲ, ಡೈರೆಕ್ಟಾಗಿ UKGನೇ ಸೇರಿಸಿದ್ದು. ಆಮೇಲೆ ಇವಳನ್ನೂ ಕೂಡ ಹಾಗೇನೆ UKGಗೆ ಸೇರಿಸಿದ್ದೀವಿ ಡೈರೆಕ್ಟಾಗಿ. ಇವಾಗ ಅವರಿಬ್ಬರನ್ನು ಬಿಟ್ಟು ನಾನು ಬರ್ತಾ ಇದ್ದೀನಿ ಈಗ ಹೊರಗಡೆ. ಇಲ್ಲಿಂದ ನಮ್ಮ ಒಂದು ಜರ್ನಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಲೈವ್ ವಾಯ್ಸೇ ಕೊಡೋಣ ಅಂತ ಹಿಡ್ಕೊಂಡು ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಬಟ್ ಏನಂದರೆ ಲೈವ್ ವಾಯ್ಸ್ ಕೊಡೋದಕ್ಕೆ ಸ್ವಲ್ಪ ಭಯ ಆಗ್ತಾ ಇರುತ್ತೆ ನನಗೆ. ಮನೇಲಿ ಹೆಂಗೋ ಕೊಡ್ತೀನಿ, ಬಟ್ ಹೊರಗಡೆ ಹೋದಾಗ ಒಂದು ಎಷ್ಟೇ ನಾವು ವೀಡಿಯೋ ಮಾಡ್ತಾಯಿದ್ವಿ, ತುಂಬ ವರ್ಷದಿಂದ ವೀಡಿಯೋ ಮಾಡ್ತಾಯಿದ್ದೀವಿ ಅಂದರೂ ಕೂಡ ನರ್ವಸ್ ಆಗಿಬಿಡ್ತೀವಿ. ಸೇಮ್ ಹಂಗೇನೆ ನನಗೂ ಕೂಡ. ಇಲ್ಲಿ ಹೊರಗಡೆ ಬಂದರೆ ಸಾಕು ವೀಡಿಯೋ ಮಾಡೋದನ್ನೇ ಬಿಟ್ಬಿಡ್ತೀನಿ ನಾನು. ನನಗೇನೋ ಒಂಥರ ಮುಜುಗರ ಅಂತ ಅನ್ಸೋದು ಹಂಗಾಗತ್ತೆ. ಬಟ್ ಯೂಟ್ಯೂಬ್ ಮಾಡ್ತಾಯಿದ್ದೀವಿ ಅಂದರೆ ಆ ಥರ ಎಲ್ಲ ಅಂದ್ಕೊಂಡ್ಲೇಬಾರ್ದು ಅಂತ ಹೇಳ್ತಾರೆ. ಇಲ್ಲಾಂದರೆ ನಾವು ಇದರಲ್ಲಿ ಸಕ್ಸಸ್ ಆಗೋದಕ್ಕೆ ತುಂಬಾ ಕಷ್ಟ. ನಾವು ಇವಾಗ ವ್ಲಾಗ್ಸ್ ಅಂದ್ರೇ ಅದು, ನಾವು ಎಲ್ಲಿಗೆ ಹೋಗ್ತೀವಿ ಏನು ಅಂತ ಪ್ರತಿಯೊಂದು ಕೂಡ ನಾವು ವೀಡಿಯೋ ಶೂಟ್ ಮಾಡಿ ತೋರಿಸ್ತಾ ಇರ್ತೀವಿ. ಸೊ ನಾವು ವ್ಲಾಗ್ಸು ಮಾಡ್ಬೇಕಾದ್ರೆ ಇದೆಲ್ಲ ನಾರ್ಮಲು. ನಾವು ವೀಡಿಯೋ ತೊಗೊಂಡು ಅಂದರೆ ಫೋನ್ ತೊಗೊಂಡು ವೀಡಿಯೋ ಮಾಡ್ತಾಯಿದ್ದೀವಿ ಅಂದರೆ ನಮ್ಮ ಜೊತೆಗಿರೋವಂಥವ್ರು ಇಲ್ಲ ನಮ್ಮ ಅಕ್ಕಪಕ್ಕದಲ್ಲೇ ಇರೋವಂಥವ್ರು ನಮ್ಮನ್ನು ನೋಡೋದು, ಇದೇನಪ್ಪ ಇವ್ರು ಹಿಂಗೆ ಮಾಡ್ತಿದ್ದಾರಲ್ಲ ಅನ್ನೋದು ಕಾಮನ್ನು. ಬಟ್ ಆದ್ರೂ ಅದನ್ನು ತಲೆ ಕೆಡಿಸ್ಕೊಂಡಂಗೆ ವೀಡಿಯೋ ಮಾಡಬೇಕು. ಯಾಕಂದರೆ ಇವಾಗ ನೀವು ಚಾನಲ್ ಈಗ ಸ್ಟಾರ್ಟ್ ಮಾಡಿರ್ತಾರಲ್ವ, ಸೊ ಅವ್ರಿಗೆ ಹೇಳ್ತಾ ಇದ್ದೀನಿ. ಹೊರಗಡೆ ಹೋದರೆ ಹೆಂಗಕ್ಕ ವೀಡಿಯೋ ಮಾಡೋದು ಅಂತ ಹೇಳಿ ನನಗೆ ಕೆಲವೊಂದಷ್ಟು ಜನ ಕೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಏನಿಲ್ಲ, ನಾವು ವೀಡಿಯೋಸ್ ಮಾಡ್ತಾ ಇದ್ದೀವಿ ಅಂದರೆ ಇದಕ್ಕೆಲ್ಲ ಮುಜುಗರ ಪಟ್ಕೋಬಾರ್ದು. ಒಂದೊಂದು ಸಲ ಆಗುತ್ತೆ, ಬಟ್ ಆದರೂ ಧೈರ್ಯವಾಗಿ ಇದ್ಕೊಂಡು ವೀಡಿಯೋನ ಮಾಡ್ಕೋಬೇಕು. ಮಾಡ್ಕೊಂಡ್ರೇ ನಮಗೆ ಒಂದು ವೀಡಿಯೋ ಅನ್ನೋದಾಗುತ್ತೆ, ನಾವು ಚಾನಲಲ್ಲೇ ಅಪ್ಲೋಡ್ ಮಾಡೋದಕ್ಕಾಗುತ್ತೆ. ಇಲ್ಲ ಅಂತಂದರೆ ಏನೂ ಇಲ್ಲ. ಸೊ ಹಂಗಾಗಿ ಇವಾಗ ಮೇನ್ ನಾವು ಎಲ್ಲಿಗೆ ಬಂದ್ವಿ ಅಂತ ನನ್ನ ಹಳೆ ವೀಡಿಯೋಸ್ ನೋಡಿದರೆ ಗೊತ್ತಾಗಿರ್ಬೋದು. ನಾರ್ಮಲಾಗಿ ನನ್ನ ವೀಡಿಯೋಸ್ ನೋಡ್ಕೊತಾ ಬರ್ತಾಯಿದ್ರೆ, ಬಟ್ ಹೊಸ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರೋದಿಲ್ಲ. ನಾವೀಗ ಹೋಗ್ತಾ ಇರೋಂಥ ಪ್ಲೇಸ್ ಬಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಹೌದು, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಹೋಗಬೇಕು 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 ಅಂತ ಹೇಳ್ಬಿಟ್ಟು. ಬಟ್ ಅದು ಏನಂತೀವಿ, ಆ ಟೈಮ್ ಅನ್ನೋದು ನಮಗೆ ಕೂಡಿ ಬರ್ತಾ ಇರಲಿಲ್ಲ. ಹೋಗ್ಬೇಕಂತ ಅಂದ್ಕೊಂಡಾಗ ಏನಾದರೂ ಒಂದು ಅಡೆತಡೆ ಈ ಥರ ಎಲ್ಲ ಬರ್ತಾಯಿತ್ತು. ಫೈನಲಿ ಇವತ್ತು ಇಲ್ಲ, ಇವತ್ತು ಏನಾದರೂ ಚಿಂತೆ ಇಲ್ಲ, ಇವತ್ತು ನಾವು ಹೋಗಲೇಬೇಕಂತ ಹೇಳಿ ಡಿಸೈಡ್ ಮಾಡಿ ಬೇಗನೆ ರೆಡಿಯಾಗಿ ಮಕ್ಕಳನ್ನ ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಇವಾಗ ನಾವು ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ಮಕ್ಕಳನ್ನೂ ಕರ್ಕೊಂಡು ಹೋಗೋದಿತ್ತು, ಆದರೆ ಇದು ನಮ್ಮ ಮನೆಯಿಂದ ತುಂಬ ದೂರ. ಆಲ್ಮೋಸ್ಟ್ ನಾವು ಹೋಗಿ ಬರೋದಕ್ಕೆ ಅಪ್ ಆ್ಯಂಡ್ ಡೌನು ಒಂದು 15-16 ಕಿಲೋಮೀಟ್ರ್ ಆಗುತ್ತೆ. ಸೊ ಹಾಗಾಗಿ ನಾವು ಬೇಡ, ಮತ್ತು ಮಕ್ಕಳನ್ನ ಇವಾಗ ಸ್ಕೂಲಿಗೆ ಕರ್ಕೊಂಡು ಹೋಗೋದು ಅಲ್ವಾ, ಮತ್ತು ವಾಪಸ್ ಕರ್ಕೊಂಬರ್ಬೇಕಂದ್ರೂ ನಾವು ಫಾಸ್ಟಾಗಿ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಬರ್ಬೇಕು. ಅಲ್ಲಿ ಕೂರೋಂಗೂ ಅನ್ಸಲ್ಲ, ಅವಾಗ ಹೋಗಿದ್ದು ಒಂಥರ ಸಾರ್ಥಕ ಅನ್ಸಲ್ಲ. ಹಾಗಾಗಿ ಅವ್ರಿಗೆ ಯಾವಾಗ ಫ್ರೀ ಇರುತ್ತೋ ಆ ಟೈಮಲ್ಲಿ ಕರ್ಕೊಂಡು ಹೋದ್ರಾಯಿತು. ಇವಾಗ ರಿವಿಸನ್ಸ್ ಎಲ್ಲ ಮಾಡಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ಬೇಡ, ಫಸ್ಟ್ ಅವ್ರನ್ನ ಸ್ಕೂಲಿಗೆ ಬಿಟ್ಟು ಆಮೇಲೆ ನೆಕ್ಸ್ಟು ಇನ್ನೊಂದು ಸಲ ಕರ್ಕೊಂಡು ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಅವ್ರನ್ನ ಸ್ಕೂಲಲ್ಲಿ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಲ್ಲಿ ಬಿಸಿಲಿರುತ್ತೋ ಅನ್ಕೊತಾ ಇದ್ದೆ, ಆದರೆ ಇವತ್ತು ಬೆಳಗ್ಗೆಯಿಂದನೂ ಕೂಡ ಅಷ್ಟೊಂದು ಬಿಸಿಲೇ ಇಲ್ಲ. ಚೆನ್ನಾಗಿದೆ ವೆದರು, ತಣ್ಣಗೆ ವಾತಾವರಣ ಮಸ್ತಿದೆ ಇವತ್ತು. ಆರಾಮಾಗಿ ಹೋಗ್ತಾ ಇದ್ದೀವಿ. ಆದರೆ ರೋಡ್ ಮಾತ್ರ ಇಲ್ಲಿ ಯಾವಾಗಲೂ ಹೀಗೆ ಇರುತ್ತೆ. ಹೋದ ಸಲ ಇಷ್ಟೊಂದೇನು ಹಾಳಾಗಿರಲಿಲ್ಲ ರೋಡು, ಬಟ್ ಈ ಸಲ ನೋಡಿದರೆ ತುಂಬ ಹಾಳಾಗಿದೆ ರೋಡ್ ಅನ್ನೋದು. ಈ ರೋಡೊಂದು ಸರಿಯಾಗಿಬಿಟ್ರೆ ಹೋಗೋದಕ್ಕೆ ಬರೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಮತ್ತು ಇಲ್ಲಿ ಕೆಳಗಡೆ ನೀವು ನೋಡ್ಬೋದು ಬೈಪಾಸ್ ಇದೆ, ಮತ್ತು ಫ್ಲೈಓವರ್ ಎಲ್ಲ ಇದೆ ಇಲ್ಲಿ. ಬೆಂಗ್ಳೂರಿಗೆ ಹೋಗೋ ಮೇನ್ ರೋಡು ಅದೆಲ್ಲ ಇದೆ ನೋಡಿ ಅಲ್ಲಿ. ಸೊ ಅದೆಲ್ಲ ಬೆಂಗ್ಳೂರಿಗೆ ಹೋಗೋದು, ಮುಂಬೈ ಆ ಕಡೆ ಎಲ್ಲ ಹೋಗುವಂಥ ರೋಡು. ಸೊ ಇವಾಗ ನಾವು ಆಲ್ಮೋಸ್ಟ್ ದೇವಸ್ಥಾನದ ಹತ್ರ ಬರ್ತಾ ಇದ್ದೀವಿ. ದೇವಸ್ಥಾನದ ಹತ್ರ ಬಂದಂಗೆಲ್ಲ ಏನೋ ಒಂಥರ ನನಗೆ ಹಾರ್ಟ್ ಸುಮ್ಮನೆ ಹಂಗೆ ಫಾಸ್ಟಾಗಿ ಹೊಡ್ಕೋತಾ ಇತ್ತು. ದೇವಸ್ಥಾನದ ಅಂದರೆ ದೇವಸ್ಥಾನದ ಆವರಣಕ್ಕೆ ಬಂದ ತಕ್ಷಣವೇ ಮನಸ್ಸಿಗೆ ಏನೋ ಹೇಳ್ಕೊಳಕ್ಕಾಗದೇ ಇರೋಷ್ಟು ಸಂತೋಷ, ನನಗೇನೋ ಸಿಕ್ಬಿಡ್ತೇನೋ ನನ್ನ ಲೈಫಲ್ಲಿ, ತುಂಬ ದಿನದಿಂದ ಅನ್ಕೊತಾ ಇದ್ದಿದ್ದು ನಾನು ಪಡ್ಕೊಂಬಿಟ್ನೇನೋ ಅನ್ನೋ ರೇಂಜಿಗೆ ಖುಷಿ ಆಗೈತು ನನಗೆ.
ಈ ದೇವಸ್ಥಾನಕ್ಕೆ ಬರ್ತಾ ಇರೋದು ನಾನು ಇವಾಗಿಂದ ಅಂತಲ್ಲ, ನಮ್ಮ ಮದುವೆಗಿಂತ ಮುಂಚಿಂದನೂ ಕೂಡ ನಾನು ಈ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಇದನ್ನು ನನ್ನ ಫ್ರೆಂಡ್ ನನಗೆ ತೋರಿಸಿದ್ದು. ನಾನು ಏನಂದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಮತ್ತು ಧರ್ಮಸ್ಥಳಕ್ಕೆ ನಾನು ಯಾವಾಗಲೂ ಕೂಡ ಮನಿ ಆರ್ಡ್ರ್ ಮಾಡ್ತಾಯಿದ್ದೆ. ಅದೇನೋ ಗೊತ್ತಿಲ್ಲ, ಆ ದೇವಸ್ಥಾನಕ್ಕೆ ನಮ್ಮ ಮನಿ ಆರ್ಡ್ರ್ ಮಾಡ್ತಾಯಿದ್ದೆ, ಮಂತ್ಲಿ ಒನ್ಸ್ ಮಾಡ್ತಾಯಿದ್ದೆ. ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಕೂಡ ಹೋಗಿದ್ದೀನಿ, ಧರ್ಮಸ್ಥಳನೂ ಕೂಡ ನೋಡಿದ್ದೀನಿ. ಸೊ ನನಗೆ ಇಲ್ಲಿ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ, ನನ್ನ ಫ್ರೆಂಡ್ ಕರ್ಕೊಂಬಂದ್ಬಿಟ್ಟು ತೋರಿಸಿದ್ದು. ಅವಾಗಿನಿಂದನೂ ಕೂಡ ನಾನು ಕಂಟಿನ್ಯೂ ಆಗಿ ನಾನು ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ತುಂಬ ಇಷ್ಟ, ತುಂಬ ಅಂದರೆ ತುಂಬ ಒಂಥರ ನನಗೆ ಮನಸ್ಸಿಗೆ ಏನೋ ಒಂಥರ ಖುಷಿ, ಹೇಳ್ಕೊಳಕ್ಕಾಗದೇ ಇರೋಷ್ಟು ಖುಷಿ ಆಗಿಬಿಡ್ತು. ಅದರಲ್ಲಿ ಇವತ್ತು ಕಾರ್ತಿಕ್ ಮಾಸದ ಮಂಗಳವಾರ, ಅಪ್ಪ ನಾನು ನೋಡಿದ್ನಲ್ಲ ಅನ್ನೋ ಒಂದು ಖುಷಿ ನನಗೆ ನಿಜವಾಗ್ಲೂ ತುಂಬಾ ಒಂಥರ ಹೇಳ್ಕೊಳೋದಕ್ಕೆ ಬಾಯಲ್ಲಿ ಪದಗಳೇ ಬರ್ತಾ ಇಲ್ಲ, ಆ ಥರ ಖುಷಿ ಆಯಿತು. ನಮ್ಮ ಮನೆಯವರು ನನ್ನ ಫೇಸಲ್ಲಿ ನೋಡಿಬಿಟ್ಟು ಏನು ಇಷ್ಟೊಂದು ಖುಷಿ ಪಡ್ತಿದ್ದೀಯಾ ಅಂತಂದರು. ಯಾಕೆಂದರೆ ನನಗೆ ಏನಾದರೂ ತುಂಬ ಖುಷಿ ಆಯ್ತು ಅಂದರೆ ನನ್ನ ಫೇಸಲ್ಲಿ ಅದು ಗೊತ್ತಾಗ್ಬಿಡುತ್ತೆ, ಆ ರೇಂಜಿಗೆ ಇರ್ತೀನಿ. ಫುಲ್ಲು ಫೇಸೆಲ್ಲ ಸ್ಮೈಲ್ ಮಾಡಿಕೊಂಡು ಏನೋ ಒಂಥರ ಹ್ಯಾಪಿಯಾಗಿ ಇರ್ತೀನಿ. ಸೊ ಈ ಪ್ಲೇಸಿಗೆ ಬಂದಾಗಲೂ ಹಾಗೆ ಅನಿಸ್ತು ನನಗೆ. ಮುರುಘ, ಸುಬ್ರಹ್ಮಣ್ಯ, ಷಣ್ಮುಖ, ಕಾರ್ತಿಕೇಯ ಎಲ್ಲ ಆತನೇ. ಸೊ ತುಂಬಾ ಖುಷಿ ಆಯಿತು. ಫೈನಲಿ ನಾನು ಅಂದ್ಕೊಂಡಿರೋ ಅಂಥ ಜಾಗಕ್ಕೆ ನಾನು ಬಂದೆ. 6 ತಿಂಗಳಿಂದ ವೇಟ್ ಮಾಡಿ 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 ಈ ಜಾಗಕ್ಕೆ ಬಂದಿದ್ದು ನನಗೆ ನಿಜವಾಗ್ಲೂ ಖುಷಿ ಆಯಿತು. ಮುರುಗನಕ್ಕೆ ಹರೋಹರ, ಸುಬ್ರಹ್ಮಣ್ಯಂಗೆ ಹರೋಹರ. ಸೊ ತುಂಬ ಖುಷಿ ಅಂದರೆ ತುಂಬ ಖುಷಿ. ನಮ್ಮ ಮನೆಯವ್ರಿಗೂ ಅಷ್ಟೇ, ಈ ದೇವಸ್ಥಾನಕ್ಕೆ ಬಂದರೆ ಅವ್ರಿಗೂ ಕೂಡ ಫುಲ್ ಹ್ಯಾಪಿ ಅನಿಸುತ್ತೆ. ಎಷ್ಟೊತ್ತು ಬೇಕಾದ್ರೂ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಒಂಥರ ಪೀಸ್ಫುಲ್ ಅಂತ ಅಂತೀವಲ್ಲ, ಸೊ ಅದು ಇಲ್ಲಿ ಸಿಗುತ್ತೆ ನಮಗೆ. ಆಮೇಲೆ ಎಲ್ಲಿ ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ, ನಿಮಗೆ ದರ್ಶನ ಮಾಡಿಸೋದಕ್ಕಾಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಹಂಗೆ ಚಕ್ಕಂತ ಫೋನ್ ತೊಗೊಂಡು ಜಸ್ಟ್ ಹಂಗೆ ವಿಡಿಯೋ ಮಾಡ್ಕೊಂಡೆ. ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಕೂಡ ನಿಮ್ಗೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಲ್ಲಿ ದರ್ಶನ ಮಾಡಿಕೊಂಡು ಪಕ್ಕದಲ್ಲೇ ವಿಘ್ನೇಶ್ವರ, ಸೊ ವಿಘ್ನೇಶ್ವರನಿಗೆ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ದೇವಸ್ಥಾನ ಅಂದರೆ ಇದೇ ಒಂದು ದೇವಸ್ಥಾನದ ಒಳಗಡೆನೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ, ಗಣೇಶನ ದೇವಸ್ಥಾನ, ಅಖಿಲಾಂಡೇಶ್ವರಿ ಅಮ್ಮನವರು, ಮತ್ತು ಈಶ್ವರ, ಇದೆಲ್ಲ ಇದೆ ದೇವಸ್ಥಾನ. ಅವೆಲ್ಲದಕ್ಕೂ ಕೂಡ ನಮಸ್ಕಾರ ಮಾಡಿಕೊಂಡು ದಕ್ಷಿಣಾಮೂರ್ತಿ, ವಿಷ್ಣು ಮೂರ್ತಿ ಎಲ್ಲವೂ ಇದಾವೆ. ಪ್ರತಿಯೊಂದಕ್ಕೂ ಕೂಡ ನಮಸ್ಕಾರ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕುತ್ಕೊಂಡು ಆಮೇಲೆ ಅದರ ಆಪೋಸಿಟಲ್ಲೇ ಏನು ಹರಳಿಕಟ್ಟೆ ಇದೆ, ಸೊ ಅಲ್ಲೂ ಕೂಡ ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ತುಂಬ ಜನ ಇದ್ದರು. ನಾವು ಕರೆಕ್ಟಾಗಿ ಇಲ್ಲಿ ರೀಚ್ ಆಗಿದ್ದು ಒಂದು 9:15 ಹಂಗೆ ನಾವಿಲ್ಲಿ ಬಂದ್ವಿ. ಇಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟರಲ್ಲಿ ಒಂದು 10:30 ಆಯಿತು ನಮಗೆ.
ನಾವು ಅಂದ್ಕೊಂಡ್ವಿ 9:15 ಹಂಗೆ ಬಂದಿದ್ದೀವಲ್ಲ, ಜಾಸ್ತಿ ಜನ ಇರಲ್ಲ ಅಂತ ಅಂದ್ಕೊಂಡೆ. ಆದರೆ ತುಂಬಾ ಜನ ಇದ್ದರು. ಮತ್ತು ದೀಪಗಳನ್ನೆಲ್ಲ ಹಚ್ತಾಯಿದ್ರು, ಕಾರ್ತಿಕೇಯನಿಗೆ ದೀಪ ಎಲ್ಲ ಹಚ್ತಾಯಿದ್ರು. ನಾನು ಇದೊಂದು ಮಿಸ್ ಮಾಡ್ಕೊಂಡಲ್ಲ, ಇದನ್ನು ತರಬೇಕಿತ್ತು ನಾನು ದೀಪ ಹಚ್ಚೋದು ಅಂತ ಅಂದ್ಕೊಂಡೆ. ನೋಡೋಣ ಮತ್ತೆ ಆ ಸುಬ್ರಹ್ಮಣ್ಯ ಸ್ವಾಮಿ ನನ್ನನ್ನು ಯಾವಾಗ ಆತನ ಕ್ಷೇತ್ರಕ್ಕೆ, ಸೊ ಆತನ ಸನ್ನಿಧಾನಕ್ಕೆ ಕರೆಸ್ಕೋತಾರೋ, ಸೊ ಆವಾಗ ಬಂದುಬಿಟ್ಟು ದೀಪ ಹಚ್ಚೋಣ ಅಂದ್ಬಿಟ್ಟು ಬಂದು ನಮಸ್ಕಾರ ಮಾಡ್ಕೊಂಡೆ. ಮತ್ತು ಇಲ್ಲಿ ಏನಂದರೆ ಪ್ರಸಾದ ಕೂಡ ಕೊಡ್ತಾ ಇರ್ತಾರೆ. ಬೆಳಗ್ಗೆ ಟೈಮಲ್ಲಿ ಪ್ರಸಾದ ಕೊಡ್ತಾರೆ. ಮತ್ತು ಮಧ್ಯಾಹ್ನ ಒಂದು 10 ಗಂಟೆ ಮೇಲ್ಪಟ್ಟು ಅನ್ನದಾಸೋಹ ಎಲ್ಲ ಇಕ್ಕಿರ್ತಾರೆ. ಸೊ ಮಾಡೋರು ಪ್ರಸಾದ ಮಾಡೋರು ಮಾಡಿಕೊಂಡು ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಪೂಜೆನ ಮಾಡಿದ್ದಾರೆ. ಈ ಒಂದು ದೇವಸ್ಥಾನಕ್ಕೆ ಬಂದರೆ ಆಲ್ಮೋಸ್ಟ್ ಫ್ಯಾಮ್ಲಿನ ನೋಡ್ಬೋದು. ಅಂದರೆ ಶಿವ, ಪಾರ್ವತಿ, ಸುಬ್ರಹ್ಮಣ್ಯ, ವಿಘ್ನೇಶ್ವರ ಇವರು ಫ್ಯಾಮ್ಲಿ ತಾನೇ. ಸೊ ಎಲ್ಲರನ್ನೂ ಕೂಡ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ನಾವು ಹೋಗ್ಬೋದು. ನಂದಿ ವಿಗ್ರಹ ಇದೆ, ಎಲ್ಲದನ್ನೂ ಕೂಡ ನಮಸ್ಕಾರ ಮಾಡ್ಕೊಂಡ್ವಿ. ಆಮೇಲೆ ಸ್ವಲ್ಪ ನವಗ್ರಹ ಇತ್ತು, ನವಗ್ರಹಕ್ಕೆಲ್ಲ ಹೋಗಿ ನಮಸ್ಕಾರ ಮಾಡ್ಕೊಂಡ್ವಿ. ಒಂದೊಂದು ಸಲ ಇಲ್ಲಿ ಉತ್ಸವ ಎಲ್ಲ ಮಾಡ್ತಾ ಇರ್ತಾರೆ. ಯಾವಾಗ ಅಂತ ಅಂದರೆ ಪಂಚಮಿ ಮುಗಿಯುತ್ತಲ್ವ, ಪಂಚಮಿ ಟೈಮಲ್ಲಿ, ಶ್ರಾವಣ ಸೋಮವಾರ ಟೈಮಲ್ಲಿ ಇಲ್ಲಿ ಪೂಜೆ ಮತ್ತು ಅಭಿಷೇಕ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆವಾಗ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಆ ಟೈಮಲ್ಲಿ ನಾನು ವಿಡಿಯೋನೇ ಮಾಡಿಲ್ಲ, ಹೇಳಬೇಕಂದ್ರೆ ಮಾಡಬೇಕಿತ್ತು. ನೆಕ್ಸ್ಟ್ ಇವಾಗ ಮತ್ತೆ ಬರುತ್ತಲ್ವ, ಸೊ ಆವಾಗೂ ಕೂಡ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಗೆ ಏನು ಅನಿಸ್ತು ಅಂತಲೂ ಕೂಡ ನನಗೆ ಶೇರ್ ಮಾಡಿ, ಆಯಿತಾ? ನಮ್ಮ ಮನೆಯವ್ರಿಗಂತೂ ವಿಡಿಯೋ ಮಾಡೋದು ಕೊಟ್ಬಿಟ್ಟು ನಾನು ಆರಾಮಾಗಿ ದೇವ್ರ ದರ್ಶನ ಮಾಡಿಕೊಂಡು ನಮಸ್ಕಾರ <laughs> ಮಾಡ್ಕೊಳ್ತಾ ಇದ್ದೆ. ನನಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ನನಗೆ ಅದು ಏನೋ ಕಂಫರ್ಟ್ ಅಂತ ಅನಿಸಲ್ಲ ನನಗೆ, ಅಲ್ಲಿ ದೇವ್ರ ಹತ್ರ ನಮಸ್ಕಾರ ಮಾಡ್ಕೊಳೋದು ಹಂಗೆಲ್ಲ. ಹಾಗಾಗಿ ನಾನು ನಮ್ಮ ಮನೆಯವ್ರ ಕೈಲಿ ಫೋನ್ ಕೊಟ್ಬಿಟ್ಟು ನೀವು ವಿಡಿಯೋ ಮಾಡ್ಕೊಂಬನ್ನಿ, ನಾನು ನಮಸ್ಕಾರ ಮಾಡ್ಕೋತೀನಿ ನಾನು ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಬಂದೆ ಅಂದರೆ ನನ್ನ ಮೇನ್ ಏನು ಗೊತ್ತಾ, ಇಲ್ಲಿ ಬರೋದು ಮನಸ್ಸಿಗೆ ಒಂಥರ ಸಮಾಧಾನ ಪಡಿಸ್ಕೊಳೋದಕ್ಕೆ, ನಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದೆಲ್ಲ ಕ್ಲಿಯರ್ ಮಾಡ್ಕೊಳೋದಕ್ಕೆ, ಅದಕ್ಕೊಂದು ಮಾರ್ಗನ ನಾವು ದೇವರಿಂದ ಪಡ್ಕೊಳೋದಕ್ಕೆ ಬರ್ತೀವಿ. ಸೊ ಹಾಗಾಗಿ ಆ ಟೈಮಲ್ಲಿ ನನಗೆ ಜಾಸ್ತಿ ವಿಡಿಯೋದಲ್ಲೇ ಕಾನ್ಸಂಟ್ರೇಟ್ ಮಾಡಿದೆ ಅಂದರೆ ನನಗದು ನಾನು ಏನಕ್ಕೆ ಬಂದಿದ್ದೀನಿ ಅನ್ನೋದೇ ಮರ್ತು ಬಿಡ್ತೀನಿ. ಹಾಗಾಗಿ ನಾನು ನಮ್ಮ ಮನೆಯವ್ರ ಕೈಯಲ್ಲಿ ಫೋನ್ ಕೊಟ್ಬಿಟ್ಟು, ರೀ ನೀವೇ ವಿಡಿಯೋ ಮಾಡಿ, ನಾನು ಸ್ವಲ್ಪ ನಮಸ್ಕಾರ ಮಾಡಿಕೊಡ್ತೀನಿ ಅಂದಿದ್ದಕ್ಕೆ ಅವರು ವಿಡಿಯೋ ಮಾಡಿಕೊಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಮೂರ್ತಿಗಳೆಲ್ಲ. ಮತ್ತು ಸುಬ್ರಹ್ಮಣ್ಯನ ವಾಹನ ನವಿಲು ಅದು ಕೂಡ ಪಕ್ಕದಲ್ಲಿದೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ಯಾರಾದರೂ ನೀವು ದಾವಣಗೆರೆ ಆಗಿದ್ದರೆ ದಯವಿಟ್ಟು ಬನ್ನಿ, ಒಂದು ಸಲ ದರ್ಶನ ಮಾಡ್ಕೊಳ್ಳಿ. ಇದು ರಾಮನಗರದಲ್ಲಿದೆ, ದಾವಣಗೆರೆಯಲ್ಲಿ ರಾಮನಗರ ಅಂತ ಬರುತ್ತಲ್ವ, ಸೊ ಅಲ್ಲಿ ಇರೋದು. ಎಂಟ್ರೆನ್ಸಲ್ಲೇ ಇದೆ. ನೀವು ಫ್ಲೈಓವರಿಂದ ಕೆಳಗಡೆ ಬಂದ ತಕ್ಷಣ ಫಸ್ಟ್ನೇ ಕ್ರಾಸಲ್ಲೇ ಈ ದೇವಸ್ಥಾನ ಇರೋದು, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಬಂದು ದರ್ಶನ ಮಾಡ್ಕೊಳ್ಳಿ. ನೀವು ಅಂದ್ಕೊಂಡಿರೋಂಥ ಕೆಲಸಗಳು ಕಾರ್ಯಗಳು ಎಲ್ಲ ಕೂಡ ಆ ಸ್ವಾಮಿ ನೆರವೇರಿಸ್ಕೊಡ್ತಾನೆ.
ಬಟ್ ಯಾವ ದೇವ್ರು ನಂಬಿದರೂ ಕೂಡ ಅದ್ರ ಮೇಲೆ ಒಂದು ನಂಬಿಕೆ ಅನ್ನೋದು ಇಟ್ಕೋಬೇಕು ನಾವು. ನಂಬಿಕೆ ಇಲ್ದಂಗೆ ನಾವು ಸುಮ್ಮನೆ ಹೋದ್ವಿ ಬಂದ್ವಿ ಏನೋ ಕಾಟಾಚಾರಕ್ಕಂತಂದರೆ ಯಾವುದೂ ಕೂಡ ಆಗಲ್ಲ. ನಂಬಿಕೆ ಇಟ್ಕೊಂಡು ಮಾಡಿದರೆ ಯಾವುದೇ ಒಂದು ಇದಾಗಲಿ ನಮಗೆ ಸಕ್ಸಸ್ ಸಿಗುತ್ತೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ video. Thank you for watching. Bye.